ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿಗೆ ತುಮಕೂರು ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರು ಜಿಲ್ಲಾಧಿಕಾರಿಗಳಾದ ಬಳಿಕ ಇದೇ ಮೊದಲ ಬಾರಿಗೆ ಆಗಮಿಸಿ ಪಾವಗಡ ತಾಲೂಕಿನ ಬರದ ಕುರಿತು ಅಧ್ಯಯನವನ್ನು ನಡೆಸಿದ್ದಾರೆ. ಬುಧವಾರ ಪಾವಗಡ ತಾಲೂಕಿಗೆ ಆಗಮಿಸಿದ ಶುಭಾ ಕಲ್ಯಾಣ್ ಹಾಗೂ ಮಧುಗಿರಿ ಉಪವಿಭಾಗಾಧಿಕಾರಿ ಋಷಿ ಆನಂದ್ ಅವರು ಪಾವಗಡ ಪಟ್ಟಣದ ಹೊರವಲಯದಲ್ಲಿ ಇರುವಂತಹ ದೇವಲಕೆರೆ ರಸ್ತೆ ಸಮೀಪದ ರೈತರೊಬ್ಬರ ಜಮೀನಿಗೆ ತೆರಳಿ ಪಶುಸಂಗೋಪನೆ ಇಲಾಖೆಯಿಂದ ನೀಡಿದಂತಹ ಬೀಜದ ಕಿಟ್ಗಳನ್ನು ಬಳಸಿಕೊಂಡು ಅವರು ಬೆಳೆಸಿದಂತಹ ಬೆಳೆಯ ಬಗ್ಗೆ ಪರಿಶೀಲನೆ ನಡೆಸಿ ರೈತರೊಂದಿಗೆ ತಮಗಿರುವಂತಹ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ಅವರು ಪಡೆದುಕೊಂಡಿದ್ದಾರೆ.
ಇದು ಎಲ್ಲಿಂದ ಸಿಕ್ತು ನಿಮ್ಗೆ?
ಇದು ಅಂಗಡಿಯಲ್ಲಿ ತಗೊಬಂದ್ವಿ. ಮೇವು ಅಂದ್ರೆ ಇದು ತಗೋಬೇಕು ಅಂಗಡಿಯಲ್ಲಿ.
KMF ಇಂದ ಇಲ್ಲ. ಎಲ್ಲಿಂದ?
ಅಂಗಡಿಯಲ್ಲಿ ಸ್ವಲ್ಪ ಮೇವು ಜಾಸ್ತಿ ಮಳೆಯಿಂದ ಬರಗಾಲ ಆಗಿತ್ತಲ್ಲ.
ಪಶುಸಂಗೋಪನೆ ಇಲಾಖೆ ಯಾರಿದ್ದೀರಾ?
ವೆಟರ್ನರಿ.
ಹಾ, ಹೇಳಿ.
ಫರ್ಟಿಲೈಸರ್ ಸ್ಟೋರ್ ಇಂದ ತಗೊಂಡಿರೋದು ಮೇಡಮ್. ಇದು ನಾವು ಈಗ ಮೊನ್ನೆ
ಮೊನ್ನೆ ಕೊಟ್ಟಿದ್ದು.
ಇದು ಅವರು ಇಂದ ಕೊಟ್ಟಿರೋದು.
ಅದು ಅವ್ರ ಓನ್ ಓನ್ ಇದು ಮೇಡಮ್, ನಾವು fodder seeds hybrid
ಇದು ಯಾವುದು ಇದು?
hybrid sorghum multi cutter madam. ಅದು ರೀಗ್ರೋತ್ ಆಗುತ್ತೆ.
ಇದು ಯೂಸ್ ಆಗುತ್ತಾ ನಿಮ್ಗೆ?
ಆಗುತ್ತೆ.
ಉಪಯೋಗ ಆಗುತ್ತಾ?
ಆಗುತ್ತೆ, ಉಪಯೋಗ ಆಗಿರೋದ್ರಿಂದನೇ.
ಅಲ್ಲಿಂದ ಏನೋ ಒಂದು ತರಕಾರಿ ಏನೋ ಬೆಳೆಸಿದ್ದಾರೆ.
ಟೊಮೊಟೊ.
ಟೊಮೊಟೊ.
ಟೊಮೆಟೊ. ಅವ್ರಿಗೆ ಬೋರ್ವೆಲ್ ಇದೆ?
ಇಲ್ಲ, ಎಲ್ಲ ಒಂದೇ ಬೋರ್.
ಹೌದು, ಇದೆ
ಬೋರ್ವೆಲ್ ಇದೆ.
ಹೌದಾ?
ಅವ್ರಿಗೆ ನೀರ್ ಸಿಗ್ತಾ ಇದೆ?
ನೀರೇನಿದೆ.
ನಿಮ್ಗೆ ಬೋರ್ ಇಲ್ಲ?
ನಮ್ಮದೇ ಬೋರೇನು ನಮ್ಮದೇ. ಇವಾಗ ಅದೊಂದು ಸ್ವಲ್ಪ ಇದೆ.
ನಿಮ್ಗೆ ಒಟ್ಟು ಎಷ್ಟು ಎಕರೆ?
ಒಟ್ಟು 2 ಎಕರೆ.
2 ಎಕರೆ. ಅದರಲ್ಲಿ ಸ್ವಲ್ಪ ಇದಕ್ಕೆ ಹಾಕಿದ್ದೀರಾ?
ಹ್ಞೂ.
3000 ಮಿನಿ ಕಿಟ್ಸ್ ಬಂದಿದೆ.
ಮಿನಿ ಕಿಟ್ಸ್ ಅಂದ್ರೆ ಏನು?
ಮೇಡಮ್, ಸೀಡ್ಸ್ ಮೇಡಮ್, ಒಂದು ಪಾಕೆಟ್ ಅಲ್ಲಿ 3 kg ಇರುತ್ತೆ.
ಏನೇನಿರುತ್ತೆ?
ಡಿಫ್ರೆಂಟ್ 8 ಆಫ್ರಿಕನ್ ಟಾಲ್ ಮೇಜ್ ಆದ್ರೆ 6 kg ಇರುತ್ತೆ.
ತರ್ಸಿ ಒಂದು ಒಂದು ಕಿಟ್.
ಹೌದು.
ಅನಿಮಲ್ ಪಾಪ್ಯುಲೇಷನ್ ಅಂದ್ರೆ ಅವ್ರ ಹತ್ರ ಎಷ್ಟು Multi cut green fodder, multi cut green fodder.
ಅವ್ರ ಹತ್ರ ಎಷ್ಟಿದೆ?
ಅದು ಯಾವುದು?
ಇದು ಆಫ್ರಿಕನ್ ಟಾಲ್ ಮೇಜ್.
African tall maize. ಇದು ಎಲ್ಲಿಂದ ಸಿಗ್ತದೆ?
ಇದು ಮೇಡಮ್ ಸಪ್ಲೈ ಡಿಪಾರ್ಟ್ಮೆಂಟ್ ಇಂದ.
ಪಶುಸಂಗೋಪನೆ ಇಲಾಖೆಯಿಂದ, KMF ಇಂದ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಡಿಪಾರ್ಟ್ಮೆಂಟ್ ಇಂದ.
ಇದು ಎಷ್ಟು ಸಿಕ್ತು ನಿಮ್ಗೆ?
ನಮಗೆ 950 ಮಿನಿ ಕಿಟ್ಸ್ ಬಂತು.
ಇದು 6 ಕೆಜಿ. ಇದು ಫ್ರೀ ಕೊಡ್ತೀರಾ?
ಹೌದು, ಫ್ರೀ ಮೇಡಮ್.
ಈಗ ಎಷ್ಟು ರೈತರಿಗೆ ಕೊಟ್ಟಿದ್ದೀರಾ?
ಎಲ್ಲ ಫಾಡರ್ ಸೀಡ್ಸ್ ಫ್ರೀ ಮೇಡಮ್. ಇದು 950 ಮಿನಿ ಕಿಟ್ಸ್ ಬಂದಿದೆ. ಅನಿಮಲ್ ಅವರವ್ರ ಮನೆಯಲ್ಲಿ ಎಷ್ಟೆಷ್ಟು ಇದಾವೆ ಮತ್ತು ಇರಿಗೇಷನ್ ಫೆಸಿಲಿಟಿ ಅದ್ರ ಮೇಲೆ ಎರಡು ಮಿನಿ ಕಿಟ್, ಒಂದು ಮಿನಿ ಕಿಟ್.
ಅದೇನು?
ಸ್ವರ್ಗಮ್ ಮೇಡಮ್. ಅದೇ ಅಲ್ಲಿ ನೋಡಿದ್ವಲ್ಲ ಮೇಡಮ್, ಆ ಪ್ಲಾಟ್ ಅಲ್ಲಿ ಆ ಥರ ಬರುತ್ತೆ ಮೇಡಮ್.
ಹಾ, ಜೋವರ್.
ಜವಾರ್
ಇಲ್ಲ, ಗೋಶಾಲೆ ಮಾಡಿದ್ರೆ ಮತ್ತೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆಪ್ಪ ನಮ್ಗೆ. ಈ ಕೆಲಸ ಇದು ಮಾತ್ರ ಆಗುತ್ತೆ. ಹ್ಮ್
ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್.
ಈಗ ಇರೋದು ಏನು ಒಂದ್ಸಲ ಅದೆಲ್ಲ ಡಿಸ್ಟ್ರಿಬ್ಯೂಟ್
ಬೆಳವಣಿಗೆ ಆಗಲ್ಲ.
ಹ್ಮ್
ಒಂದು 75-80 ಡೇಸ್ ಆಗುತ್ತೆ ಇದು ಬರ್ಬೇಕಂದ್ರೆ.
ಹ್ಮ್ ಹ್ಮ್
ಅದು ಮಳೆ ಬಂದರೆ ಬೇಗ ಬೇಗ ಬೆಳವಣಿಗೆ ಆಗುತ್ತೆ.
ಹ್ಮ್ ಹ್ಮ್.
ಜವಾರ್ ಆದರೆ multi cutter madam, 3-4 times.
but ಇದಕ್ಕೆ Borewell ನೀರು ತಾವು ಬಳಸಲ್ಲ?
ಇಲ್ಲಿ ಬೋರ್ವೆಲ್
ಬಳಸ್ತೀರಾ?
ಬೋರ್ವೆಲ್ ನೀರು
ಕರೆಂಟು ಪ್ರಾಬ್ಲಮ್ ಜಾಸ್ತಿ ಇದೆ ಮೇಡಮ್.
ಏನ್ ಕರೆಂಟ್ ಪ್ರಾಬ್ಲಮ್ ಇದೆ?
4 ಅವರ್ ಕೊಡ್ತಾರೆ, ಅದರಲ್ಲಿ ಒಂದು 2 ಅವರ್ ಹೋಗುತ್ತೆ ಬರುತ್ತೆ.
ಹ್ಮ್. ಎಷ್ಟು HP motor ನಿಮ್ದು?
12 HP.
12 HP motor ಕೊಡ್ತೀರಾ ಕರೆಂಟ್?
ಕರೆಂಟ್ ಅಂದರೆ ಡಬ್ಬ ಬೇರೆ,
10 HP.
ಬೆಸ್ಕಾಮ್ ಅವರು ಯಾರಿದ್ದಾರೆ? ಯಾಕೆ ಬಂದಿಲ್ಲ?
ಡಬ್ಬ ಬೇರೆ ದೂರ,
ಅವ್ರು ಬರ್ಬೇಕಾಗಿತ್ತಲ್ಲ. ಹ್ಮ್.
ಆ ಡಬ್ಬ ಟ್ರಾನ್ಸ್ಫರ್ ಡಬ್ಬ ದೂರ ಇದೆ.
ಬರಕ್ಕೆ ಹೇಳಿ ಇಲ್ಲಿ. ಹ್ಮ್
ಒಂದೆರಡು ಅವರ್ ಕೊಡ್ತಾರೆ, ಒಂದೆರಡು ಅವರ್ ಬೇರೆ ಮೋಟ್ರ್ ನಡೀತಿದ್ರೆ ಅವ್ರೊಂದು ಅವರ್ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದೀವಿ. ಆ ಥರದಿಂದ ನೀರಿಗೆ ಸಮಸ್ಯೆ.
ಯಾವ್ದ್ರಲ್ಲಿ ತರ್ತಾರೆ?
ನಲಿಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಬುಧವಾರ ಪಾವಗಡ ತಾಲೂಕಿನ ನಲಿಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅವರು, ವಿದ್ಯಾರ್ಥಿಗಳಿಗೆ ಕೊಡುತ್ತಿರುವಂತಹ ಕ್ಷೀರಭಾಗ್ಯ, ಬಿಸಿ ಊಟ ಯೋಜನೆಗಳಲ್ಲಿ ಹಾಗೂ ನೀರಿನ ವ್ಯವಸ್ಥೆಯ ಬಗ್ಗೆ ಯಾವುದಾದರೂ ಸಮಸ್ಯೆ ಇದೆಯಾ ಎನ್ನುವ ಮಾಹಿತಿಯನ್ನು ವಿದ್ಯಾರ್ಥಿಗಳಿಂದ ಪಡೆದುಕೊಂಡರು. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷರು ಶಾಲೆಯ ಕಾಂಪೌಂಡ್ ಪಕ್ಕದಲ್ಲಿ ಚರಂಡಿ ವ್ಯವಸ್ಥೆ ಅವಶ್ಯಕತೆ ಇದೆ, ಅದೇ ರೀತಿ ಶಾಲೆಯ ಆವರಣದಲ್ಲಿ ಮಕ್ಕಳು ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡುತ್ತಾರೆ, ಇದಕ್ಕೆ ಪರ್ಯಾಯ ವ್ಯವಸ್ಥೆ ಅವಶ್ಯಕತೆ ಇದೆ ಎಂದು ಹೇಳಿದಾಗ ಇದಕ್ಕೆ ಉತ್ತರಿಸಿದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರು, ನರೇಗಾ ಯೋಜನೆಯಡಿಯಲ್ಲಿ ಶಾಲೆಗಳ ಅಭಿವೃದ್ಧಿಗೆ ಸಾಕಷ್ಟು ಅವಕಾಶ ಇದೆ, ಇದನ್ನೆಲ್ಲ ಬಳಸಿಕೊಂಡು ಅದೇ ರೀತಿ ವಿದ್ಯಾರ್ಥಿಗಳಿಗೆ ಶೌಚಾಲಯ ಸಮಸ್ಯೆ ಇದೆ ಎಂದು ತಿಳಿಸಿದಾಗ ಸಮೀಪದಲ್ಲೇ ಇದ್ದಂತಹ ಇಒ ಜಾನಕಿರಾಮ್ ಅವರನ್ನ ಕರೆದು ನೀವು ಏನ್ ಕೆಲಸ ಮಾಡುತ್ತಿದ್ದೀರಾ, ಇನ್ನೆರಡು ಮೂರು ದಿನಗಳಲ್ಲಿ ಕ್ರಮ ಕೈಗೊಂಡು ಇದಕ್ಕೆ ಸಂಬಂಧಿಸಿದಂತಹ ವರದಿ ನೀಡಬೇಕು ಎಂದು ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಎಡಿ ಹಾಜರಿಲ್ಲದಿರುವುದನ್ನ ಗಮನಿಸಿದ ಅವರು, ಎಲ್ಲಿ ನಿಮ್ಮ ಎಡಿ, ಡಿಸಿ ಬಂದಿದ್ದಾರೆ, ಅವರನ್ನ ಕರೆಸಿ ಎಂದು ಖಾರವಾಗಿ ತಿಳಿಸಿದರು. ನರೇಗಾ ಯೋಜನೆಯಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಕುಳಿತುಕೊಂಡು ಊಟವನ್ನ ಮಾಡಲು ಭೋಜನಾಲಯದ ಅವಕಾಶವೂ ಸಹ ಇದ್ದು, ಇದನ್ನ ಇಲ್ಲಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸರಿಯಾಗಿ ಉಪಯೋಗಿಸಿಕೊಂಡು ಕರ್ತವ್ಯ ನಿರ್ವಹಿಸುವ ಅಗತ್ಯವಿದೆ. ಆದರೆ ಯಾಕೆ ಅಧಿಕಾರಿಗಳು ಕೆಲಸ ಮಾಡುತ್ತಿಲ್ಲ ಎಂದು ಗರಂ ಆದರು. ಇನ್ನು ಅದೇ ರೀತಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ 100ಕ್ಕೂ ಅಧಿಕ ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡುತ್ತಿದ್ದು, ಇವರಿಗೆ ಇಬ್ಬರು ಶಿಕ್ಷಕರನ್ನು ಮಾತ್ರ ನೇಮಿಸಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾಗ ಇದಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಶಿಕ್ಷಕರನ್ನ ನೇಮಿಸುವಂತೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದ್ರಾಣಮ್ಮ ಅವರಿಗೆ ಸೂಚಿಸಿದರು. ಅದೇ ರೀತಿ ಈ ಒಂದು ಶಾಲೆಗಳಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇಲ್ಲದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಅವರು ಸೂಚನೆ ನೀಡಿದ್ದಾರೆ.
ಮತ್ತೆ ಇದು ಊಟ ಎಲ್ಲ ಟೈಮ್ಗೆ ಕೊಡ್ತಾರಾ? ಯಾವ ಆ ಟೈಮ್ ಬರಲ್ವಾ? ಹೇಳ್ತೇನೆ ನಿಮ್ಗೆ. ಮತ್ತೆ ಬೇರೇನು? ಅಸೆಂಬ್ಲಿ ಎಲ್ಲ ಮಾಡಲ್ವಾ? ಯಾರು ಲೀಡರ್? ಯಾರು ನಿಮ್ಮಲ್ಲಿ? ಯಾರು ಲೀಡರ್ ಇಲ್ಲ? ನಿಮ್ಗೆ Uniform ಕೊಟ್ಟಿಲ್ಲ?
Class leader.
ಯಾಕೆ ಹಾಕೊಂಡಿಲ್ಲ ತಾವು?
ಮೇಡಮ್ ಅವರೇ, ನೀರಿಲ್ಲ, ಮಳೆ ಬಂದರೆ ನೀರೆಲ್ಲ ಹೋಗುತ್ತೆ ಈ ಕಡೆ. ಈ ಕಡೆಲ್ಲ ಹಾಕ್ತಾರೆ ಕಾಂಪೌಂಡ್ ಕಾಂಪೌಂಡ್ ಇದೆ, ಕಾಂಪೌಂಡ್ ಪಕ್ಕ ಹಾಕೋಲ್ಲ.
ಕಾಂಪೌಂಡ್ ಇಲ್ಲ. ನರೇಗಾದಲ್ಲಿ ಹಾಕೊಳ್ಳಿ ಅಪ್ಪ, ಸಾಕಷ್ಟು ಇದೆ ನರೇಗಾದಲ್ಲಿ. ಆಮೇಲೆ ಟಾಯ್ಲೆಟ್ಸ್ ಅಲ್ಲಿ ನೀರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಮೇಡಮ್, ಟಾಯ್ಲೆಟ್ ಚೇಂಜ್ ನಾನೇ.
ಯಾರು ಇಒ ಯಾರು? ಏನ್ ಮಾಡ್ತಿದ್ದೀರಪ್ಪ?
ಸರ್.
ಇಮಿಡಿಯೇಟ್ ಅದು ನೀರ್ ಬರ್ಬೇಕು, ಕ್ಲಿಯರ್ ಮಾಡಿಸಿ ನನಗೆ ಫೋಟೋ ಕಳಿಸ್ಬೇಕು.
ಸರ್, ಇಲ್ಲ ಎಲ್ಲ ಬಂದಿರ DC ಅವರು ಎಲ್ಲರೂ ಬನ್ನಿ ಒಂದು ನಿಮಿಷ.
ಅದು ನೀರ್ ಬರ್ಬೇಕು, ನನಗೆ ಫೋಟೋ ಕಳಿಸಿ ಅಷ್ಟೇ.
ಅಲ್ಲ ಸ್ವಾಮಿ,
ಹಾಂ ಸರ್.
ನಾನು ಈ ಹುಡುಗಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ.
ಹುಡುಗರು ಊಟ ಮಾಡೋದಿಲ್ಲ, ಇಲ್ಲಿ ಮಣ್ಣ ಕುತ್ಕೊಂಡು ಊಟ ಮಾಡ್ತಾರೆ, ಓಡಾಡ್ತಿರ್ತಾರೆ, ಮಣ್ಣು ಎಗರ್ತದೆ.
ನಾನು ನರೇಗಾದಲ್ಲಿ ಸಾಕಷ್ಟು ಅವಕಾಶ ಇದೆ, ಮಾಡ್ಕೋಬೇಕು ಅಷ್ಟೇ.
ಅವು ಮಕ್ಕಳಿಗೆ ಏನು ಗೊತ್ತಾಗ್ತದೆ?
Where is your AD?
ಇಲ್ಲನ ಒಂದು ಔಷಧಿ ಮಾಡಿದ್ರೆ ಒಳಗಡೆ
ಏ ಇಲ್ಲಿ ಇನ್ಸ್ಪೆಕ್ಷನ್ DC ಅವರು ಬಂದಿದ್ದಾರೆ, ಬರಕ್ ಹೇಳಿ ಇಲ್ಲಿ,
ಜನರೇಷನ್ ಯಾರು ಕೇಳೋರೇ ಇಲ್ಲ ಪಾಪ ಹುಡುಗರ ಮಕ್ಕಳು ಇಲ್ಲಿ ಇಲ್ಲಿ ಮಣ್ಣಾಗೆ ಊಟ ಮಾಡ್ತಾರೆ.
ಬರಕ್ ಹೇಳಿ ಇಲ್ಲಿ.
ಇಲ್ಲೇ ಕುತ್ಕೊಂಡು ಊಟ ಮಾಡಿದ್ರೆ ಇಲ್ಲೇ ಮಕ್ಕಳು ಇಲ್ಲ ಒಳಗಡೆ ಇಕ್ಕಿಲ್ಲ.
ನರೇಗಾ ಒಳಗಡೆ ಅವ್ರು ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಇದು ಶೆಡ್ ಮಾಡ್ಲಿಕ್ಕೆ ಅವಕಾಶ ಇದೆ, ಭೋಜನಾಲಯ ಇದೆ ಅಲ್ವಾ?
ಅವ್ರಿಗೆ ಇಲ್ಲ.
ಯಾಕೆ ಮಾಡ್ತಾ ಇಲ್ಲ? ನೋಡಿ, ಅವ್ರು ಹೇಳ್ತಿದ್ದಾರೆ ಮಣ್ಣಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ ಅಂತ. ಹಾ, ಎಲ್ಲಿ ಎಲ್ಲಿ ಇದು ಭೋಜನಾಲಯ ಮಾಡ್ತೀರಾ? ಯಾಕೆ ಇಲ್ಲಿ ಇಲ್ಲೇ ಬರ್ಸಲ್ವಾ ಅವರು ಊಟ?
ನಂತರ ಸಮೀಪದಲ್ಲಿಯೇ ಇರುವಂತಹ ಅಂಗನವಾಡಿಗೆ ಭೇಟಿ ನೀಡಿ ಅವರು ಅಂಗನವಾಡಿ ವಿದ್ಯಾರ್ಥಿಗಳ ಸ್ಥಿತಿಯನ್ನ ಪರಿಶೀಲಿಸಿದ್ದಾರೆ.
ಏನು ಆಟ ಸಾಮಾನು ಯಾವುದೇ ಇಲ್ವಾ ಮಕ್ಕಳಿಗೆ? ಎಷ್ಟು ಕೊಡ್ತಿದ್ದಾರೆ, ಎಲ್ಲ ಎಲ್ಲಿ ಇಟ್ಟಿದ್ದೀರಾ? ತಗೊಂಡ್ ಕೊಡಿ ಎಲ್ಲ ಆಟ ಆಡ್ಲಿಕ್ಕೆ. ಮತ್ತೆ ಮಗು ಹೆಂಗ್ ಬರುತ್ತಮ್ಮ? ಸರ್ಕಾರದಿಂದ ಅಷ್ಟು ಕೊಡ್ತಾ ಇದೀವಿ, ಎಲ್ಲ ಕಿಟ್ಗಳು ಕೊಡಿಮ್ಮ. ಇದೆಲ್ಲ ಒಳಗಡೆ ಅದನ್ನು ಮುಚ್ಚಾಕ್ಬಿಟ್ಟು ಏನ್ ಮಾಡ್ತೀರಮ್ಮ? ದಯವಿಟ್ಟು ಕೊಡಿ ಮಕ್ಕಳಿಗೆ. ಎಲ್ಲ ಕಸ ತರ ಇಟ್ಟಿದ್ದೀರಾ. ಎಷ್ಟು ಸ್ಟ್ರೆಂತ್ ಎಷ್ಟಮ್ಮ? ಇಲ್ಲ, ದಯವಿಟ್ಟು ಕೊಡಿ. ಇದಷ್ಟೇ ಇಲ್ಲ, ಬೇರೆ ಎಲ್ಲಾನು ಕೊಡಿ ಆಟ ಆಡ್ಲಿಕ್ಕೆ. 22. ಯಾಕೆ ಇಷ್ಟೇ ಮಕ್ಕಳು ಬಂದರೆ? ನೋಡಿ, ಅವರು ಎಷ್ಟು ಅವರು ಖುಷಿಯಾಗಿ ತಗೋತಾ ಇದ್ದಾರೆ. ನೀವು ತಗೊಂಡ್ ಬಂದು ಕೊಡಿ. ಅವ್ರು ಬರುವಾಗನೇ ಒಂದು ಒಳ್ಳೆಯ ವಾತಾವರಣ ಇರ್ಬೇಕು. ಏನ್ ಅಡಿಗೆ ಮಾಡ್ತೀರಾ ಇವತ್ತು? ಬೆಳಿಗ್ಗೆ ಹಾಲು ಕೊಡಲ್ವಾ? ಕೊಡಿ, 10 ಗಂಟೆ ಆಯ್ತು, ಎಲ್ಲ ಹಸಿವಾಗಿರ್ತಾರೆ. ಎಲ್ಲ ತಗೊಂಡ್ ಬನ್ನಿ, ಒಳ್ಳೆಯದೆಲ್ಲ ಕೊಡಿ ಅಲ್ಲಿ.
ಟೀಚರ್ಸ್
ಅದ್ರಲ್ಲಿ ಒಬ್ರು ಟೀಚರು ಟೈಮ್ಗೆ ಬಂದಿಲ್ಲ.
ಬಂದಿಲ್ಲ ಮೇಡಮ್.
ಯಾರು ಇಲ್ಲ ಮೇಡಮ್ ಅವರೇ. ನಾವು ಕೇಳಿದ್ರೆ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ ಮೇಡಮ್.
BO ಬರ್ತಾ ಮೇಡಮ್, BO phone ಮಾಡಿದ್ರು.
ಟೀಚರ್ಸ್ ಇಲ್ಲ ಮೇಡಮ್ ಅವರೇ. 90 ಜನ ಮಕ್ಕಳಿದ್ದಾರೆ, ಎಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ, ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ.
ಶೂ ಕೊಟ್ಟಿಲ್ವಾ ಕಣೋ ನಿಮ್ಗೆ?
ಕೊಟ್ಟಿದ್ದಾರೆ ಮೇಡಮ್.
ಯಾಕೆ ಹಾಕಿಲ್ಲ ತಾವು?
ಮೇಡಮ್
ನಂತರ ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿಯ ಟಿಎನ್ ಬೆಟ್ಟ ಗ್ರಾಮದ ಸಮೀಪದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಜನರಿಗೆ ಕುಡಿಯುವ ನೀರಿಗೆ ಸಮಸ್ಯೆಯಾಗದ ರೀತಿಯಲ್ಲಿ ಬೋರ್ವೆಲ್ ಕೊರೆಸಿ ಜನರಿಗೆ ನೀರಿನ ಸೌಲಭ್ಯವನ್ನು ಮಾಡಲಾಗುತ್ತಿದ್ದು, ಇದನ್ನ ಜಿಲ್ಲಾಧಿಕಾರಿಗಳಾದ ಶುಭಾ ಕಲ್ಯಾಣ್ ಅವರು ಪರಿಶೀಲಿಸಿದ್ದಾರೆ.
ಎರಡು ಬೋರ್ವೆಲ್ ಇದ್ದಲ್ಲಿ ಒಂದು ಕೆರೆಯಲ್ಲಿ ಮುಳುಗೋಗಿದೆ ಮೇಡಮ್, ಇನ್ನೊಂದು ಇಲ್ಲೇ ಇದೆ ಮೇಡಮ್. ಇಲ್ಲಿ ಎರಡು ಕೊಡ್ತಿದ್ದೀವಿ, ಅದು ಫೇಲ್ ಆಗಿದೆ ಮೇಡಮ್. ಅದು ಫೇಲ್ ಆದ
ಇದು ಎಷ್ಟು ಅಡಿಯಲ್ಲಿ ನೀರು ಸಿಕ್ತಪ್ಪ?
500.
500 ಸಿಕ್ತಾ?
500 ಅಲ್ಲಿ ಸಿಕ್ಕಿದೆ. 24.
ಇದು ಯಾವ್ದ್ರಲ್ಲಿ ಕೊಟ್ಟಿರೋ ಟಾಸ್ಕ್?
JJM.
JJM.
24 length ಬಿಟ್ಟಿದೆ ಮೇಡಮ್.
ಈಗ ವರ್ಕ್ ಆಗ್ತಾ ಇಲ್ಲ ಇದು. ಯಾರಿಗೆ, ಯಾವ ಊರಿಗೆ ಕೊಡ್ತೀರಾ ನೀರು ಇದರಿಂದ? ಪೈಪ್ ಎಲ್ಲ
150 ಮೀಟರ್, 150 ಮೀಟರ್ ಪಂಚಾಯತಿ ಪೈಪ್ ಲೈನ್ ಮಾಡಿದೆ.
JJM ಯಾವ ವರ್ಷದ್ದು ಏನು ಕೊಡ್ತಿದೆ ಅಂತ ಏನು ಹಿಂದೆ ಯಾರಿಗೆ ಏನು ಮಾಹಿತಿ ಗೊತ್ತಿರುತ್ತೆ?
ಮೊನ್ನೆ ರೀಸೆಂಟಾಗಿ
ಮಾಡಿ ಅದನ್ನು.
ರೀಸೆಂಟಾಗಿ ಹಾಕಿ ನೀವು ಕೊಟ್ಟಿದ್ದಾರೆ.
ಮೇವ್ ಏನ್ ಮಾಡ್ತೀರಪ್ಪ? ಕಿಟ್ ಸಿಕ್ಕಿದೆ ನಿಮಗೆ? ಎಷ್ಟು ಸ್ಟ್ರೆಂತ್ ಇದೆ ನಿಮ್ಮ VC ಆಯ್ತು. ಅದನ್ನು ಮಾಡಿದ್ರೆ ಮಾತ್ರ ಅವ್ರಿಗೆ ಪರಿಹಾರ ಸಿಗ್ಬೋದು. ಅದಾಗಿಲ್ಲ ಅಂದ್ರೆ you will be responsible. Where is your VA?
Madam, ಅವ್ರದ್ದು ಎರಡು ಎರಡು ಸಲ.
ಒಂದ್ಸತಿ ಹೇಳಿದ್ರೆ ಬಂದ್ ತಂದು ಕೊಡ್ತಾರೆ. ಅವ್ರು ಏನೇನ್ ಕೊಡ್ಬೇಕು ಹೇಳಿ, ಏನೇನು ಕೊಡ್ಬೇಕು? ಆಧಾರ್ ಅಷ್ಟೇ.
ಪಾಸ್ಬುಕ್, ಆಧಾರ್ ಕಾರ್ಡು, ಸಾಕು ಕೊಟ್ಟು ಕೊಡಿಸ್ಬೇಕು.
ಪಾಣಿ ನಿಮ್ಮ ಹತ್ರನೇ.
ಇರುತ್ತೆ ಮೇಡಮ್. Yes sir, yes sir. Tungabhadra ಕೊಡಿ ನೀರು ಮೇಡಮ್ ಎಲ್ಲ.
ತಾಲೂಕಿನ ಬರ ಅಧ್ಯಯನಕ್ಕೆ ಬಂದಿದ್ದೀರಾ, ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳಾದ ಬಳಿಕ ಇದೇ ಮೊದಲ ಬಾರಿಗೆ ಪಾವಗಡಕ್ಕೆ ಭೇಟಿ ನೀಡಿದ್ದೀರಾ, ಏನೆಲ್ಲ ಪರಿಶೀಲನೆ ಮಾಡಿಸಿದ್ದೀರಾ ಮೇಡಮ್?
ಎಲ್ರಿಗೂ ನಮಸ್ಕಾರ. ನಾನು ಹಿಂದೆ ಜಿಲ್ಲಾ ಪಂಚಾಯತಲ್ಲಿ CEO ಆಗಿ 2 ವರ್ಷ ಇಲ್ಲಿ ತುಮಕೂರಲ್ಲಿನೇ ಕೆಲಸ ಮಾಡಿದ್ದೀನಿ. ಸೊ ಆವಾಗ ಕೂಡ ನಮಗೆ ಬರದೇ ಪರಿಸ್ಥಿತಿ ಇತ್ತು. ಈ ವರ್ಷ ನಮ್ಮದು ಮಳೆದು ತುಂಬಾ ಕೊರತೆ ಇದೆ. ಹೋದ ವರ್ಷ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಈಗ ಸ್ವಲ್ಪ ಪರವಾಗಿಲ್ಲ. ಈಗ ಕುಡಿಯೋ ನೀರಿರ್ಬೋದು, ಮೇವಿನ ಸಮಸ್ಯೆ ಇರ್ಬೋದು, ಸೊ ಇದೆಲ್ಲ ಬಗ್ಗೆ ಒಂದು ಪರಿಶೀಲನೆ ಮಾಡಬೇಕು ಅಂತ ನಾವು ಇವತ್ತು ಪಾವಗಡ ತಾಲೂಕಿಗೆ ಬಂದಿದ್ದೀವಿ. ನಮ್ಮ AC, ತಹಸೀಲ್ದಾರು ಎಲ್ಲರೂ ಇದ್ದಾರೆ ನಮ್ಮ ಜೊತೆಯಲ್ಲಿ. ಸೊ ಇವತ್ತು ಏನು ನಾವು ವೀಕ್ಷಣೆ ಮಾಡಿದ್ವಿ ಅಂತ ಹೇಳಿದ್ರೆ, ಈಗ ಮೇವಿದು ಈಗ ಪರಿಸ್ಥಿತಿ ಏನಿದೆ, ಮುಂದೆ ಜನರದ್ದು ಏನು ಸಮಸ್ಯೆ ಇದೆ ಮತ್ತು ಅವ್ರದ್ದು ಬೇಡಿಕೆ ಏನಿದೆ ಅಂತ ನಾನು ನೇರವಾಗಿ ತಿಳ್ಕೊಳ್ಳೋಣ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸುಮಾರು ರೈತರ ಹತ್ರ ಕೂಡ ನಾವು ಮಾತಾಡಿದ್ವಿ. ಅವರಿಗೆ ಸ್ವಲ್ಪ ಮೇವಿಂದು ಈಗ ಒಂದು 6 ವಾರ ಆದಮೇಲೆ ಅವರು ರಿವ್ಯೂ ಮಾಡಿದ್ದಾರೆ. ಮತ್ತು ಈಗ ಬೋರ್ವೆಲ್ ಎಲ್ಲ JJM ಅಡಿಯಲ್ಲಿ ಕೊಡ್ತಿದ್ದಾರೆ. ಅದರದ್ದು ಫಂಕ್ಷನಿಂಗ್ ಹೆಂಗಿದೆ, ಇಳುವರಿ ಹೆಂಗಿದೆ ಅಂತ ಚೆಕ್ ಮಾಡಲಿಕ್ಕೆ ಬಂದಿದ್ದೀವಿ. ಅದಿಲ್ಲದೆ ಇವತ್ತು ಒಂದು ಶಾಲೆ ಕೂಡ ನಾವು ವಿಸಿಟ್ ಮಾಡಿದ್ದೀವಿ. ನಾವು ಎಲ್ಲ ಮಕ್ಕಳಿಗೆ ಮೊಟ್ಟೆ ಮತ್ತು ಹಾಲು ಎಲ್ಲ ಸಿಗ್ತಾ ಇದೆ ಅಂತ ಕೂಡ ನಾವು ಇವತ್ತು ಪರಿಶೀಲನೆ ಮಾಡಿದ್ವಿ. ಸೊ ಒಟ್ಟಾರೆ ನಮ್ಮದು ಜಿಲ್ಲಾ ಆಡಳಿತ ಒಂದು ಚುರುಕಾಗಿ ಕೆಲಸ ಮಾಡಬೇಕು. ಈಗ ಮುಂದಿನ ತಿಂಗಳಲ್ಲಿ ಇನ್ನೂ ಬರ ಇನ್ನೂ ತೀವ್ರವಾಗಿ ಆಗುತ್ತೆ.
ಎಲ್ಲರೂ ಫೀಲ್ಡಲ್ಲಿ ಇರಬೇಕು, ಕೆಲಸ ಮಾಡಬೇಕು.
ಶ್ರೀಮಂತ ಹೋಬಳಿ ಅಂತ ಹೇಳಿ ನಿಡಗಲ್ ಹೋಬಳಿಗೆ ಹೇಳ್ತಾರೆ. ಅದೇ ರೀತಿ ಪಾವಗಡದಲ್ಲಿ ಒಟ್ಟು ನಾಲ್ಕು ಹೋಬಳಿ ಇದೆ. ನಾಲ್ಕು ಹೋಬಳಿಯಲ್ಲಿ ನಾಗಲಮಡಿಕೆ ಮತ್ತು ಕಸ್ಬಾ ಹೋಬಳಿ ತುಂಬ ಬರ ಇದೆ, ಮೇವಿಗೆ ತುಂಬ ತೊಂದರೆ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ. ಬಟ್ ಇದೊಂದೇ ವೀಕ್ಷಣೆ ಆಗಿದೆ ಅಲ್ಲ, ಅದರಿಂದಾಗಿ ಆ ಕಡೆ ರೈತರು ಏನಾದರೂ ಬೇಸರ ಆಗ್ತದಾ ಅಂತ?
ಇಲ್ಲ, ಇವತ್ತು ನಾನು ಪಾವಗಡಕ್ಕೆ ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ತಾವು ಏನು ಹೇಳಿದ್ದೀರೋ ಆ ಕಡೆ ಕೂಡ ನಾವು ಬರ್ತೀವಿ. Even you are the fourth pillar of democracy. So ತಾವು ನಮಗೆ ಮಾಹಿತಿ ಕೊಟ್ಟಿದ್ದೀರಾ, we will ensure we go there also. And also ಈಗ ಎಸಿ, ತಹಸೀಲ್ದಾರ್ಗೂ ನಾನು ಹೇಳ್ತೀನಿ, ಈಗ ಬೇರೆ ಹೋಗ್ಲಿ ತಾವು ಏನು ಹೇಳಿದ್ದೀರಾ, ಅಲ್ಲಿ ಕೂಡ ಹೋಗಿ ಪರಿಸ್ಥಿತಿ ಹೆಂಗಿದೆ ಅಂತ ತಿಳ್ಕೊಳ್ಳೋಕ್ಕೆ ನಾವು ಡೈರೆಕ್ಷನ್ಸ್ ಕೊಡ್ತೀವಿ.
ಅದು ಬಿಟ್ಟರೆ ಈಗ ಪ್ರಮುಖವಾಗಿ ಏನು ಸಮಸ್ಯೆ ಅಂತ ಗೊತ್ತಾಯ್ತು ಮೇಡಮ್ ಈ ಕಡೆ?
ಅದೇ ಈಗ ಸ್ವಲ್ಪ ಮೇವಿಂದು ಸಮಸ್ಯೆ ಬರಬಹುದು. ಈಗ ಸದ್ಯಕ್ಕೆ ಇಲ್ಲ, ಇನ್ನೂ ಒಂದು 6 ವಾರ ಆದಮೇಲೆ ಬರಬಹುದು ಅಂತ ನಾವು ಇದು ಮಾಡಿದ್ವಿ. ಬಟ್ ಈಗ ನಾವು ಒಂದು ಮಿನಿ ಕಿಟ್ಸ್ ಅಂತ ಕೊಟ್ಟಿದ್ದೀವಿ. ಪಶುಸಂಗೋಪನೆ ಇಲಾಖೆಯಿಂದ ಮಿನಿ ಕಿಟ್ಸ್ ಏನು ಕೊಟ್ಟಿದ್ದಾರೆ, ಅದನ್ನು ಎಲ್ಲ ಸುಮಾರು ರೈತರು ಬಳಸ್ಕೊಂಡಿದ್ದಾರೆ. ಸೊ ಅದರದ್ದು ಕೂಡ ನಾವು ಬಳಸಬಹುದು ಮುಂದಿನ ವಾರಗಳಲ್ಲಿ, ನೋಡಬೇಕು. ಓಕೆ.
ಜಿಲ್ಲಾಧಿಕಾರಿಗಳ ಬರ ಅಧ್ಯಯನದ ಸಮಯದಲ್ಲಿ ಮಧುಗಿರಿ ಉಪವಿಭಾಗಾಧಿಕಾರಿ ರಿಷಿ ಆನಂದ್, Pavagada tahsildar DN Varadaraju, EO Janakiram, AW Basavalingappa, ಪಶುಸಂಗೋಪನಾ ಇಲಾಖೆಯ ಹೊರಕೇರಪ್ಪ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಅಜಯ್ ಕುಮಾರ್, ತೋಟಗಾರಿಕಾ ಇಲಾಖೆಯ ಎಡಿ ವಿಶ್ವನಾಥ್ ಗೌಡ, ರೇಷ್ಮೆ ಇಲಾಖೆಯ AD Muralidhar, grade 2 tahsildar N Murthy, ಆರ್ಐಗಳಾದ ರಾಜಗೋಪಾಲ್, ಶ್ರೀನಿವಾಸ್, ಕಿರಣ್, ತಾಲೂಕು ಕಚೇರಿಯ ಸಿಬ್ಬಂದಿ ಹಾಸಿಫ್, ಕೃಷಿ ಇಲಾಖೆಯ ವೇಣು, ಪಶುಸಂಗೋಪನಾ ಇಲಾಖೆಯ ತಿಪ್ಪೇಶಿ, ದಿನೇಶ್ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ಪಾವಗಡ ಪವರ್ ನ್ಯೂಸ್ನ ವಿಶೇಷ ಸಂಚಿಕೆ. ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಮಹದೇವ್, PAVAGADA POWER NEWS.